ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುಹೇ.
ರ ನ ರ ನ ರ ನು.
ಸ್ನೇಹಿತರೆ, ನಿಮಗೆಲ್ಲರಿಗೂ ಪಬ್ಲಿಕ್ ಕಲರವ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲರಿಗೂ ಈ ಹಿಂದೆಯೇ ತಿಳಿದಿರುವಂತೆ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರದ ಪರಿಚಯವನ್ನ ಮಾಡಿಸಿದ್ದೇವೆ. ಇನ್ನು ಈ ಕ್ಷೇತ್ರದಲ್ಲಿ ಶ್ರೀ ವೆಂಕಟೇಶ್ವರ, ಲಕ್ಷ್ಮೀ ನರಸಿಂಹ, ಪಂಚಮುಖಿ ಆಂಜನೇಯ ಸಹಿತ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ನೆಲೆಸಿದ್ದಾರೆ. ಈ ಎಲ್ಲದರ ಹಿನ್ನೆಲೆಯನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೇವೆ. ಆದರೆ ಪ್ರಮುಖವಾಗಿ ಕಾಯಿಯನ್ನು ಅಂದರೆ ಪೂರ್ಣ ಕಾಯಿಯನ್ನು ಕಟ್ಟುವ ಗಂಟು ಅಂದರೆ ಏನು, ಆ ಗಂಟಿನಲ್ಲಿ ಏನಿರುತ್ತದೆ, ಆ ಕಾಯಿಯನ್ನು ಯಾಕೆ ಕಟ್ಟಬೇಕು, ಹೇಗೆ ಕಟ್ಟಬೇಕು, ಎಷ್ಟು ವಾರಗಳು ಕಟ್ಟಬೇಕು ಮತ್ತು ಹೊರ ಊರಿನಿಂದ ಬರುವವರಿಗೆ ಪ್ರತಿ ವಾರ ಬಂದು ಕಟ್ಟಬೇಕಾ ಎಂಬುವಂತಹ ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಕೂಡ ಮೂಡಿರುತ್ತದೆ. ಆ ಪ್ರಶ್ನೆಗೆ ಉತ್ತರವನ್ನು ನೀಡುವ ಪ್ರಯತ್ನ ನಮ್ಮದಾಗಿದೆ. ಈ ಕ್ಷೇತ್ರದಲ್ಲಿ ಕಾಯಿ ಸಂಕಲ್ಪದ ಬಗ್ಗೆ ಹೇಳುವುದಾದರೆ, ಭಕ್ತರ ಕಷ್ಟಗಳು ಏನಿದೆಯೋ ಅದರ ಪ್ರಕಾರ ವಾರಗಳು ನಿಗದಿಯಾಗುತ್ತದೆ. ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನರಸಿಂಹಾಚಾರ್ಯ ಜೋಶಿಯವರಿಂದ ಕೇಳಿ ಅವರು ಹೇಳಿದ ಪ್ರಕಾರ ವಾರಗಳು ಬಂದು ಶ್ರೀಮಠದಲ್ಲಿ ಸಿಗುವ ದೀಪ ಹಚ್ಚಬೇಕು. ದೀಪ ಹಚ್ಚಿ ಪ್ರತಿ ವಾರ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆ ಹಾಕಿ ಶ್ರೀಮಠದಲ್ಲಿ ಪ್ರಸಾದ ಸ್ವೀಕಾರ ಮಾಡಬೇಕು. ಕಾಯಿ ಕಟ್ಟಿದ ಗಂಟು ಅಂದರೆ ಇನ್ನು ಪೂರ್ಣಫಲ ಕಾಯಿಯನ್ನು ಕಟ್ಟಿರುವ ಗಂಟು, ಆ ಗಂಟಿನಲ್ಲಿ ಏನಿರುತ್ತದೆ, ಯಾತಿಕ್ಕೋಸ್ಕರ ಕಟ್ಟಬೇಕು ಅಂದರೆ ನಿಮ್ಮ ಸಮಸ್ತ ದೋಷಗಳು ಆ ಗಂಟಿನಲ್ಲಿ ಒಳಗೊಂಡಿರುತ್ತದೆ. ಕರ್ಮದ ಗಂಟು ಇದರಲ್ಲಿ ಪಿತೃದೋಷ, ಸರ್ಪದೋಷ, ಭೂದೋಷ, ಸ್ತ್ರೀದೋಷ, ದೃಷ್ಟಿದೋಷ, ವಾಮಾಚಾರ, ಮಾಟಮಂತ್ರದೋಷ, ಹೀಗೆ ಹಲವಾರು ಕರ್ಮದ ಗಂಟು ಈ ಗಂಟಿನಲ್ಲಿ ಸೇರಿರುತ್ತದೆ. ನೀವು ಪ್ರತಿ ವಾರ ಹಚ್ಚಿದ ದೀಪದ ಮೂಲಕ ದಹನವಾಗುತ್ತದೆ. ನಿಮ್ಮ ಕೈಯಿಂದ ನೀವೇ ಸ್ವಯಂ ಯಜ್ಞ ಮಾಡಿದ ಶಕ್ತಿ ಹೊಂದುವಿರಿ ಮತ್ತು ನಿಮ್ಮ ಕರ್ಮ ದಹನವಾಗುತ್ತದೆ. ನಿಮಗೆ ರಾಯರು ಸಂಪೂರ್ಣ ಅನುಗ್ರಹ ಮಾಡುತ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ಹೇಳಿದ ಪ್ರಕಾರವಾಗಿ ಈ ಫಲ ಸೇವೆ ಯಾವ ಮಠದಲ್ಲಿಯೂ ಇಲ್ಲ.
ರಾಯರು ಸಮಸ್ತ ಭಕ್ತರಿಗೆ ಜಾತಿ ಮತ ಭೇದವಿಲ್ಲದೆ ತಮ್ಮ ಕರ್ಮದ ಕಾಯಿಯನ್ನು ಕಟ್ಟಿ ಪ್ರತ್ಯಕ್ಷವಾದ ಒಂದು ಫೋಟೋವನ್ನು ಮನೆಯಲ್ಲಿ ಇಟ್ಟು ಪ್ರತಿ ವಾರ ಶ್ರೀಮಠಕ್ಕೆ ಒಂದು ಕಾಯಿ ಸೇವೆ ಮಾಡಿ ಕೊನೆ ವಾರ ಹೋಮ ಅಥವಾ ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ ಮಾಡಿಸಿ ಸಂಪೂರ್ಣ ಅನುಗ್ರಹವನ್ನು ಪಡೆಯಬಹುದು. ಯಜ್ಞಕುಂಡದಲ್ಲಿ ಪ್ರತ್ಯಕ್ಷವಾದ ಫೋಟೋ ಮನೆಯಲ್ಲಿ, ಅಂಗಡಿಯ ವ್ಯಾಪಾರದ ಸ್ಥಳದಲ್ಲಿ ಎಲ್ಲಿಯಾದರೂ ಇಟ್ಟು ಪೂಜಿಸಿ ಪೂಜಿಸಿದಂತಹ ಆ ಸ್ಥಳದಲ್ಲಿ ದೋಷ ನಿವಾರಣೆಯಾಗುತ್ತದೆ, ಯಾವ ದೃಷ್ಟಿಯೂ ಬೀಳುವುದಿಲ್ಲ. ಇನ್ನು ಹೊರ ಊರಿನಿಂದ ಬರುವ ಭಕ್ತರಿಗಾಗಿ ವಿಶೇಷವಾಗಿ ನೂರು ಕಿಲೋಮೀಟರ್ ಮೇಲ್ಪಟ್ಟವರಿಗೆ ಎರಡು ಕಾಯಿ ಸಂಕಲ್ಪವಿರುತ್ತದೆ. ಒಂದು ಕಾಯಿ ತಮ್ಮ ಊರಿನಲ್ಲಿ ಇಪ್ಪತ್ತೊಂದು ವಾರ ಸೇವೆ ಮಾಡಲು ನೀಡುತ್ತಾರೆ. ಒಂದು ಕಾಯಿಯನ್ನು ಕ್ಷೇತ್ರದಲ್ಲಿ ಕಟ್ಟಿಸುತ್ತಾರೆ. ಏಳು ವಾರ ಮತ್ತು ಎಂಟನೇ ವಾರದ ಮಧ್ಯದಲ್ಲಿ ಒಮ್ಮೆ ಬರಬೇಕು ಮತ್ತು ಹದಿನಾಲ್ಕನೇ ವಾರ ಹದಿನೈದನೇ ವಾರದ ಮಧ್ಯದಲ್ಲೂ ಕೂಡ ಬರಬೇಕು. ಇನ್ನು ಇಪ್ಪತ್ತೊಂದು ವಾರ ಮುಗಿದ ನಂತರ ಶ್ರೀ ಕ್ಷೇತ್ರದಲ್ಲಿ ಹೋಮಕ್ಕೆ ನೋಂದಾಯಿಸಿ ಅವತ್ತು ನಿಮ್ಮ ಎರಡು ಕಾಯಿಯನ್ನು ಹೋಮಕ್ಕೆ ಸಮರ್ಪಣೆ ಮಾಡಬೇಕು. ಇದರಿಂದ ಕರ್ಮದಹನವಾಗುತ್ತದೆ ಎಂಬುವುದು ಇಲ್ಲಿಯ ನಂಬಿಕೆಯಾಗಿದೆ. ಇಪ್ಪತ್ತೊಂದು ತುಪ್ಪದ ದೀಪದ ತಟ್ಟೆಯನ್ನು ಹಿಡಿದುಕೊಂಡು ಫೋಟೋ ಸುತ್ತಲೂ ಹದಿನಾರು ಪ್ರದಕ್ಷಿಣೆಯನ್ನು ಹಾಕಬೇಕು. ನಂತರ ಫೋಟೋ ಮುಂದೆ ಇರುವ ಕಾಯಿಯನ್ನು ಹಿಡಿದುಕೊಂಡು ಮೂವತ್ತೆಂಟು ಪ್ರದಕ್ಷಿಣೆಯನ್ನು ಹಾಕಬೇಕು. ನಂತರ ಕೈ ಮುಗಿದುಕೊಂಡು ಫೋಟೋ ಮತ್ತು ಕಾಯಿಗೆ ಐವತ್ನಾಲ್ಕು ಪ್ರದಕ್ಷಿಣೆಯನ್ನು ಹಾಕಬೇಕು. ಹೀಗೆ ಮಾಡುವುದರಿಂದ ನಿಮ್ಮ ಜೀವನದಲ್ಲಿರುವಂತಹ ಸಕಲ ಕಷ್ಟ ಕಾರ್ಪಣ್ಯಗಳು ಮಂಜಿನಂತೆ ಕರಗಿ ಹೋಗುತ್ತದೆ ಎಂಬುವುದು ಈ ಕ್ಷೇತ್ರದ ನಂಬಿಕೆಯಾಗಿದೆ. ಬನ್ನಿ ಸ್ನೇಹಿತರೆ, ರಾಯರಿದ್ದಲ್ಲಿ ಯಾವುದೇ ರೀತಿಯ ಕಷ್ಟ ಅಥವಾ ಭಯ ಅಥವಾ ಸೋಲು ಇರೋದೇ ಇಲ್ಲ. ರಾಯರಿದ್ದಲ್ಲಿ ಸದಾ ಯಶಸ್ಸೇ ಯಶಸ್ಸಿರುತ್ತದೆ. ನಮಸ್ಕಾರ.